ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಮನೆಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತು ಸ್ವಲ್ಪ ವಿಶೇಷವಾಗಿ ಮಾತಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನದು ವಿಶೇಷತೆ ಅಂತಂದರೆ, ನಾಳೆ ಮಹಾಶಿವರಾತ್ರಿ. ಶಿವರಾತ್ರಿ ಅನ್ನೋದು ಪ್ರತಿ ತಿಂಗಳು ಬರ್ತಾನೆ ಇರುತ್ತೆ, ಆದರೆ ಮಹಾಶಿವರಾತ್ರಿ ಅನ್ನುವಂಥದ್ದು ವರ್ಷಕ್ಕೆ ಒಂದೇ ಸಲ ಬರುವಂಥದ್ದು. ಈ ಮಹಾಶಿವರಾತ್ರಿಯ ದಿನ ನಾವು ನೀವು ಎಲ್ಲರೂ ಸೇರಿ ಏನನ್ನ ಮಾಡೋದ್ರಿಂದ ಆ ಶಿವನ ಕೃಪಾ ಕಟಾಕ್ಷಕ್ಕೆ ಪಾತ್ರರಾಗಬಹುದು ಅನ್ನೋ ಒಂದು ಜಿಜ್ಞಾಸೆ ಎಲ್ರಿಗೂ ಇದೆ ಅಲ್ವಾ? ಅಫ್ಕೋರ್ಸ್ ಇವತ್ತೊಂದು ಚಾನಲ್ನವ್ರು ಕರೆಸ್ಕೊಂಡಿದ್ರು ನನ್ನನ್ನು, ಇದ್ರ ಬಗ್ಗೆ ಒಂದು ಅರ್ಧ ಗಂಟೆಗಳ ಕಾಲ ಒಂದು ಕಾರ್ಯಕ್ರಮ ಮಾಡಿದ್ರು. ಸಾಧ್ಯ ಆಯಿತು ಅಂತಂದರೆ ಅವ್ರೇನಾದ್ರು ಲಿಂಕ್ ಕಳಿಸಿದ್ರೆ ನಾನು ಆ ಲಿಂಕನ್ನು ಕೂಡ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಶೇರ್ ಮಾಡ್ಕೊಳ್ತೀನಿ. ಅದರಲ್ಲಿ ಸವಿಸ್ತಾರವಾಗಿ ಸೈಂಟಿಫಿಕ್ ಆಗಿ ಶಿವರಾತ್ರಿಯ ಬಗ್ಗೆ ನಾನು ಮಾತಾಡಿದ್ದೀನಿ. ಬಹಳ ಖುಷಿಪಟ್ಟರು, ಹೇಳ್ತಾ ಇದ್ರು, ಏನು ಗುರುಗಳೇ ಯಾವ ಹಬ್ಬ ತಗೊಂಡ್ರು ಕೂಡ ಅದರ ಹಿಂದೆ ಇರುವಂಥ ಸೈನ್ಸನ್ನು ತುಂಬ ಚೆನ್ನಾಗಿ ಬಿಡಿಸಿ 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 ಹೇಳ್ತೀರಾ, ಅದು ನಮಗೆ ಬಹಳ ಸಂತೋಷ ಆಗುತ್ತೆ. ಮತ್ತು ಅದು ನಮಗೆ ನಮ್ಮ ಜೀವನದಲ್ಲಿ ಯಾವ ರೀತಿಯಾಗಿ ಪರಿಣಾಮವನ್ನು ಬೀರುತ್ತೆ ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ಎಕ್ಸ್ಪ್ಲೈನ್ ಮಾಡ್ತೀರಾ. ಈ ಥರ ನೋಡ್ತಾ ಇರೋದು ನಾವು ಇದೇ ಮೊದಲನೇ ಸಲ. ಎಷ್ಟೋ ವರ್ಷಗಳಿಂದ ಕಾರ್ಯಕ್ರಮಗಳು ನಡೆಸ್ತಾ ಬರ್ತಾ ಇರ್ತೀವಿ. ಬಂದವರೆಲ್ಲನೂ ಮಾಮೂಲಿ ಅದೇ ಹೇಳ್ತಾ ಇರ್ತಾರೆ, ಭಕ್ತಿ ಅಂತ ಹೇಳ್ತಾ ಇರ್ತಾರೆ, ಭಜನೆ ಅಂತ ಹೇಳ್ತಾ ಇರ್ತಾರೆ, ಸ್ತೋತ್ರ ಅಂತ ಹೇಳ್ತಾ ಇರ್ತಾರೆ, ಪಾರಾಯಣ ಅಂತ ಹೇಳ್ತಾ ಇರ್ತಾರೆ, ಪುರಾಣ ಅಂತಲೂ ಹೇಳ್ತಾ ಇರ್ತಾರೆ. ಆದರೆ ನೀವು ಮಾತ್ರ ಬಹಳ ವಿಶೇಷವಾಗಿ with science, practical, logical, applicable ಆಗಿ ನೀವು ಅದನ್ನು ತಿಳಿಸ್ತೀರಾ, ಬಹಳ ಸಂತೋಷ ಆಗುತ್ತೆ ಅಂತ ಹೇಳ್ತಾ ಇರ್ತಾರೆ. ಸಾಕಷ್ಟು ಜನ ಟಿವಿಯಲ್ಲಿ ನೋಡೋಂಥವ್ರು ಕೂಡ ಅದ್ರ ಬಗ್ಗೆ ಅಪ್ರಿಸಿಯೇಷನ್ ಅನ್ನು ಕಳಿಸ್ತಾ ಇರ್ತಾರೆ. ನಮಗೆ ಬಹಳ ಸಂತೋಷ ಆಗುತ್ತೆ ಗುರುಗಳೇ, ಮತ್ತೆ ಮತ್ತೆ ಕರೆಸ್ತೀವಿ ಅಂತ ಹೇಳ್ತಾ ಇರ್ತಾರೆ. ಬಟ್ ಆ ಸೈನ್ಸ್ ಏನು ಅನ್ನೋದನ್ನು ನಾನಿವತ್ತು ಇಲ್ಲಿ ತಿಳಿಸ್ಬಿಡ್ತೀನಿ. ಏನು ಅಂತನ್ನೋದಾದ್ರೆ, ನಾಳೆ 8ನೇ ತಾರೀಕು ಮಹಾಶಿವರಾತ್ರಿ. ಸೊ ಬೆಳಗ್ಗೆಯಿಂದ ಹೇಗಿರಬೇಕು ಅಂತ ಅನ್ನೋದ್ರ ಬಗ್ಗೆ ಒಂದು ಸವಿಸ್ತಾರವಾಗಿ ಹೇಳ್ಬಿಡ್ತೀನಿ. ಏನು ಅಂತಾರೆ, ಸಾಧಾರಣವಾಗಿ ಬೆಳಗ್ಗೆ 6 ಗಂಟೆಗೆ ಹೇಳ್ತಿರೋ, 5 ಗಂಟೆಗೆ ಹೇಳ್ತಿರೋ, ಎಷ್ಟೊತ್ತಿಗೆ ಹೇಳ್ತಾರೆ ಹೇಳಿ. ಸ್ನಾನವನ್ನು ಮುಗಿಸ್ಕೊಂಡು ಉಪವಾಸನ ಮಾಡಬೇಕು ಅಂತವ್ರು ಉಪವಾಸ ಮಾಡ್ಬೋದು. ಯಾರಿಗೆ ಉಪವಾಸ ಮಾಡೋದ್ರಿಂದ ಆರೋಗ್ಯದಲ್ಲಿ ಬಿಗಡಾಯಿಸುತ್ತೆ ಅಂತನೋರು ಉಪವಾಸ ಮಾಡುವಂಥ ಅವಶ್ಯಕತೆ ಇಲ್ಲ. ನಾವು ಮಾಡುವಂಥದ್ದು ಯಾವುದು ದೇವರಿಗೋಸ್ಕರ ಅಲ್ಲ. ದೇವರು ಸರ್ವಶಕ್ತ, ಸರ್ವಾಂತರ್ಯಾಮಿ, ಸರ್ವಜ್ಞಾನಿ, ಸರ್ವವಿಜ್ಞಾನಿ, ಸರ್ವಾಂತರ್ಯಾಮಿ. ಹಾಗಿದ್ದಾಗ ಆ ಭಗವಂತನಿಗೆ ನಾವು ಮಾಡುವಂಥದ್ದು ಏನಿಲ್ಲ. ಏನು ಮಾಡ್ಬೋದು ಅಂತನ್ನೋದಾದ್ರೆ, ಒಂದು ವಿಶೇಷವಾಗಿ ನಾನು ಹೇಳ್ತಾ ಇರ್ತೀನಿಲ್ಲ, ನಾವು ಖುಷಿ ಪಡೋದನ್ನ ಬಿಡಬಾರ್ದು, ಆದರೆ ಪ್ರಕೃತಿಯನ್ನು ಕೆಡಿಸಬಾರ್ದು ಅಂತ ಹೇಳ್ತೇನೆ ನಾನು. ನಮ್ಮ ಪ್ರಕೃತಿಯನ್ನು ಕೆಡಿಸದೆ, ನಮ್ಮ ಖುಷಿಯನ್ನು ನಿಲ್ಲಿಸದೆ ಮುಂದೆ ನಡೆಸ್ತಾ ಇರೋಂಥದ್ದೇ ನಿಜವಾದ ಜ್ಞಾನಿಯ ಲಕ್ಷಣ ಅಂತ ಹೇಳ್ತೀನಿ. ಓಕೆ, ಎದ್ದೇಳೋದು, ಸ್ನಾನ ಮಾಡೋಂಥದ್ದು, ಪೂಜೆ ಮಾಡೋಂಥದ್ದು, ಟಿಫನ್ ಮಾಡೋರು ಟಿಫನ್ ಮಾಡ್ಬೋದು, ಇಲ್ದಿರೋರು ಇಲ್ಲ. Okay, right. ಅವರವರ ಆರೋಗ್ಯಕ್ಕೆ ತಕ್ಕನಾಗೆ ನಿಮ್ಮ ಉಪವಾಸವನ್ನು ಪಾಲನೆ ಮಾಡ್ತಾ ಹೋಗೋದು. ಇಲ್ಲಿ ಬರುವಂಥದ್ದೇನು ಅಂತಂದರೆ, ವಿಶೇಷವಾಗಿ ಒಂದು ಉಪವಾಸ, ಎರಡನೇದು ಜಾಗರಣೆ. ಯಾತಕ್ಕೆ ಜಾಗರಣೆ ಅಂತ ತಗೊಂಡಾಗ ಅದು ವಿಶೇಷವಾಗಿ ರಾತ್ರಿ ಹೊತ್ತಲ್ಲೇ ಬರುತ್ತೆ. ಈ ರಾತ್ರಿ ಹೊತ್ತಲ್ಲೇ ಜಾಗರಣೆ ಯಾಕಪ್ಪ ಮಾಡಬೇಕು? ರಾತ್ರಿ ಹೊತ್ತಲ್ಲಿ ಮಾಡಿದ್ರೆ ಜಾಗರಣೆ ಅಲ್ವಾ?
ಈ ಒಂದು ಏನು ಅಂತಂತಂದಾಗ ಇದನ್ನ 4 ಕಾಲಗಳಾಗಿ ವಿಭಾಗ ಮಾಡ್ತಾರೆ. ಯಾವುದನ್ನ ಸಂಜೆ 6 ಗಂಟೆಯಿಂದ, ಅಂದರೆ 8ನೇ ತಾರೀಕು ಸಂಜೆ 6 ಗಂಟೆಯಿಂದ 9ನೇ ತಾರೀಕು ಬೆಳಗಿನ ಜಾವ 6 ಗಂಟೆ ತನಕ 12 ಗಂಟೆಗಳ ಕಾಲ ಆಗುತ್ತೆ. ಈ 12 ಗಂಟೆಗಳ ಕಾಲವನ್ನು 4 ಭಾಗಗಳಾಗಿ ವಿಂಗಡಣೆ ಮಾಡ್ತಾ ಹೋಗ್ತಾರೆ. ಒಂದನೇದೇನು ಅಂತಂದ್ರೆ 6ರಿಂದ 9 ಬ್ರಹ್ಮಕಾಲ, 9ರಿಂದ 12 ವಿಷ್ಣು ಕಾಲ, 12ರಿಂದ 3 ಅಂಬಿಕಾ ಕಾಲ, ಅಂಬಿಕಾ ಅಂದರೆ ಪಾರ್ವತಿಯ ಕಾಲ, 3ರಿಂದ 6 ಶಿವನ ಕಾಲ ಅಂತ ಹೇಳ್ತಾರೆ. ಈ ಒಂದು ಇದರಲ್ಲಿ ಏನ್ ಮಾಡ್ತಾರೆ ಅಂದ್ರೆ ಒಂದು ಲೆಕ್ಕಾಚಾರ ಮಾಡಿ ಕೊಡ್ತಾ ಇದ್ದಾರೆ. ಏನು ಅಂತಂದ್ರೆ ನಮ್ಮ ಋಷಿಮುನಿಗಳು ಆಗ್ಲೇ ಲೆಕ್ಕಾಚಾರ ಮಾಡಿ ಕೊಟ್ಬಿಟ್ಟಿದ್ದಾರೆ. ಯಾವ ರೀತಿ ಲೆಕ್ಕಾಚಾರ ಮಾಡಬೇಕು ಅಂತಂದ್ರೆ 14 ಇಂಟು 14 ಇಂಟು ಒಂದು ಗಳಿಗೆ, ಒಂದು ಗಳಿಗೆ ಅಂತಂತಂದ್ರೆ 24 ನಿಮಿಷಗಳು. 24 ನಿಮಿಷಗಳು ಲೆಕ್ಕಾಚಾರ ಮಾಡ್ತಾ ಬಂದಾಗ ಏನಾಗ್ಬಿಡುತ್ತೆ, 14ನೇ ಗಳಿಗೆ ಎಲ್ಲಿ ಮುಗಿಯುತ್ತೆ ಅಂತಂತಂದ್ರೆ ನಾಳೆ ರಾತ್ರಿ 11 ಗಂಟೆ 36 ನಿಮಿಷಕ್ಕೆ ಮುಗಿಯುತ್ತೆ. ಬಟ್ 11 ಗಂಟೆ 36 ನಿಮಿಷಕ್ಕೆ ನಿಜವಾದ ಶಿವರಾತ್ರಿಯ ಆ ಮಹಾ ಏನು ಲಿಂಗೋದ್ಭವ ಕಾಲ ಆ ಸಂದರ್ಭದಲ್ಲಿ ಬರುತ್ತೆ. ಓಕೆ, ಅದರ ಮಹಾ ಶಿಶಿ ಅಂತಲೂ ಕೂಡ ಕರೀತಾ ಇರ್ತಾರೆ. ಆ ಮಹಾಶಿಶಿ ಕಾಲದಲ್ಲಿ ಏನು ಮಾಡಬೇಕು ಅಂತಾರೆ, ಯಾರೇ ಆಗಿರಲಿ ನಾಳೆ ಎಲ್ಲೆಲ್ಲೋ ಹೋಗಿ ಯಾವುದ್ಯಾವುದಕ್ಕೋ ನಿದ್ದೆಗೆಟ್ಕೊಂಡು ಊರಿಗೆ ಹೋಗ್ಬೇಕಾರೆ, ಇಲ್ಲ ಒಂದು ಮೋಜು ಮಸ್ತಿ ಮಾಡ್ಬೇಕಾರೆ, ಈ ಅನೇಕ ಕಾರಣಗಳಿಗೆ ನಾವು ನಿದ್ದೆಗೆಟ್ಟಿರೋಂಥ ಜಾಗರಣೆ ಇದ್ದಿರೋಂಥ ವಿಚಾರಗಳು ಬಹಳ ಇದೆ. ಆದರೆ ನಾಳೆ ಜಾಗರಣೆಗೊಂಡಾಗ ಜಾಗೃತರಾಗುತ್ತೆ ನಮ್ಮ ದೇಹದಲ್ಲಿರುವಂಥ ಕುಂಡಲಿನಿ ಶಕ್ತಿ. ಕುಂಡಲಿನಿ ಶಕ್ತಿ ಜಾಗೃತ ಆಯಿತು ಅಂತಂದರೆ ನಮಗೆ 7 ಸ್ತರಗಳಲ್ಲಿ ಶಕ್ತಿ ಚೈತನ್ಯಗಳು ಬರುತ್ತೆ. ಅದೆಲ್ಲ ಎಕ್ಸ್ಪ್ಲೇನ್ ಮಾಡೋಕ್ಕೆ ತುಂಬ ದೊಡ್ಡದಾಗ್ಬಿಡುತ್ತೆ, ವಿಡಿಯೋ ಮಾಡಲ್ಲ ನಾನು. ನಮ್ಮ ಕುಂಡಲಿನಿ ಶಕ್ತಿಯನ್ನು ಜಾಗೃತಗೊಳಿಸ್ಕೊಳ್ಳೋದಕ್ಕೆ ವಿಶೇಷವಾದಂಥ ಶಕ್ತಿ ಚೈತನ್ಯ ಬರುವಂಥದ್ದು ನಾಳೆ. ಆ ಕಾಸ್ಮಿಕ್ ಎನರ್ಜಿ ಅಥವಾ ವಿಶ್ವ ಚೈತನ್ಯ ಶಕ್ತಿ ನಾಳೆ ಎಷ್ಟೊತ್ತಿಂದ ಎಷ್ಟೊತ್ತು ತನಕ ಬಹಳ ಪ್ರಬಲವಾಗಿ ಹರಿಯುತ್ತೆ ಅಂತಂದರೆ ನಾಳೆ ರಾತ್ರಿ 11 ಗಂಟೆ 36 ನಿಮಿಷದಿಂದ 12 ಗಂಟೆ 24 ನಿಮಿಷಗಳ ಕಾಲ ವಿಶೇಷವಾಗಿ ಈ ಒಂದು ಶಕ್ತಿ ಚೈತನ್ಯ ಬರುತ್ತೆ. ಸೊ ಇದನ್ನು ಎಲ್ಲರೂ ಕೂಡ ಸದುಪಯೋಗ ಪಡಿಸ್ಕೊಳ್ಳೋಣ. ವರ್ಷಕ್ಕೊಂದೇ ಸಲ ಬರುವಂಥದ್ದು, ಬಳಸ್ಕೊಳ್ಳೋಣ. ಆವತ್ತಿನ ದಿನ ನಾಳೆ ಏನು ಜಾಗರಣೆಯನ್ನು ಮಾಡಿ ಜಾಗೃತರಾಗಿ ಈ ಒಂದು ಶಕ್ತಿ ಚೈತನ್ಯವನ್ನು ಪಡ್ಕೊಂಡ್ರೆ ಏನೇನಾಗುತ್ತೆ ನಮ್ಮ ಜೀವನದಲ್ಲಿ? ನಮ್ಮ ಜೀವನದಲ್ಲಿ ನಮಗೆ ಮೌಢ್ಯತೆ ತೊಲಗುತ್ತೆ, ದಡ್ಡತನ ತೊಲಗತ್ತೆ, ಹಾಗೇನೆ ಆಲಸ್ಯ ತೊಲಗತ್ತೆ, ಸೋಮಾರಿತನ ತೊಲಗತ್ತೆ, ಜಾಡ್ಯಗಳು ತೊಲಗತ್ತೆ, ಅಹಂಕಾರಗಳು ತೊಲಗತ್ತೆ, ಅಂಧಕಾರಗಳು ತೊಲಗುತ್ತೆ. ಏನು ಬರುತ್ತೆ ಜೀವನದಲ್ಲಿ? ಮಹತ್ತನ್ನ ಬೃಹತ್ತನ್ನ ಸಾಧಿಸುವಂತಹ ಅತ್ಯುತ್ತಮವಾದಂಥ ಅದ್ಭುತವಾದಂಥ ಶಕ್ತಿ ಚೈತನ್ಯವನ್ನು ಪಡ್ಕೊಳ್ಳುವಂಥ ಸಮಯ ನಾಳೆ ರಾತ್ರಿ 11 ಗಂಟೆ 36 ನಿಮಿಷದಿಂದ 12 ಗಂಟೆ 24 ನಿಮಿಷಗಳ ಕಾಲ. ಏನು ಮಾಡಬೇಕು? ಸಿನಿಮಾ ನೋಡ್ಬೇಕಾ? ಇಲ್ಲ. ಸೀರಿಯಲ್ ನೋಡ್ಬೇಕಾ? ಇಲ್ಲ. ಕ್ರಿಕೆಟ್ ಆಡ್ಬೇಕಾ? ಇಲ್ಲ. ಹೊರಗಡೆ ಹೋಗಿ ಸುತ್ತಬೇಕಾ? ಇಲ್ಲ. ಏನು ಮಾಡ್ಬೋದು ಅಂದರೆ ದೇವಸ್ಥಾನ ಕಾರ್ಯ ದೇವಸ್ಥಾನಕ್ಕೆ ಹೋಗಿ, ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಮನೆ ಒಳಗೆ ಕೂತ್ಕೊಂಡು ಏನು ಮಾಡ್ಬೋದು ಅಂತಂದರೆ ಇದನ್ನ ಕಾಸ್ಮಿಕ್ ಮುದ್ರಾ ಅಂತ ಕರಿತೀವಿ ನಾವು. ಓಕೆ, ಈ ಕಾಸ್ಮಿಕ್ ಮುದ್ರೆಯನ್ನು ಅಳವಡಿಸ್ಕೊಂಡು ಏನು ಮಾಡಬೇಕು ನೀವು? ಧ್ಯಾನವನ್ನು ಮಾಡ್ತಾ ಹೋಗ್ಬೇಕು.
ಓಕೆ, ಎಷ್ಟೊತ್ತಿಂದ? 11:15 ಕೂತ್ಕೊಳ್ಳಿ, 11:20 ಕೂತ್ಕೊಳ್ಳಿ, ತೊಂದರೆ ಇಲ್ಲ. ಕೂತ್ಕೊಂಡು ಏನು ಮಾಡಬೇಕು? 12:30 ತನಕ ಅಲಾರಾಮ್ ಸೆಟ್ ಮಾಡ್ಕೊಳ್ಳಿ, ಧ್ಯಾನ ಮಾಡ್ತಾ ಹೋಗಿ. ಸುಖವಾಗಿರ್ಬೇಕಾದ್ರೆ ಸುಮ್ಮನೆ ಇರಬೇಕು. ಸುಮ್ಮನೆ ಇರಬೇಕು ಅಂತಂತಂದರೆ ಶಿವನಂಗಿರಬೇಕು. ಶಿವನಂಗಿರಬೇಕು ಯಾಕೆ ಅಂತಂತಂದಾಗ, ನಾವು ಯಾವಾಗ ಮನಸ್ಸನ್ನು ಹತೋಟಿಗೆ ತಂದು ಮನಸ್ಸಿಗೆ ಒಂದು ಧ್ಯಾನವನ್ನು ಕೊಡ್ತಾ ಹೋಗ್ತೀವೋ, ಆ ಧ್ಯಾನದ ಪ್ರಭಾವದಿಂದ ನಮ್ಮ ಮನಸ್ಸು ಏನಾಗುತ್ತೆ ಅಂತನ್ನೋದಾದರೆ, ಮನಸ್ಸು ಶಾಂತವಾಗುತ್ತೆ, ಪ್ರಶಾಂತವಾಗುತ್ತೆ, ಪ್ರಬಲವಾಗುತ್ತೆ, ಸಬಲವಾಗುತ್ತೆ, ಸಕಲವನ್ನು ಸಿದ್ಧಿಸಿಕೊಳ್ಳುವಂಥ ಮಹತ್ತರವಾದಂಥ ಶಕ್ತಿ ಚೈತನ್ಯವಾಗಿ ಮಾರ್ಪಾಡಾಗುತ್ತೆ. ಸೊ ಹೀಗಾಗಿ ವಿಶೇಷವಾಗಿ ನಾನು ಹೇಳ್ತಾ ಇದ್ದೀನಿ, ದಯವಿಟ್ಟು ನಾಳೆ ಎಲ್ಲರೂ ಕೂಡ ಇದನ್ನು ಪಾಲನೆ ಮಾಡಿ ಮಾಡಿ ಮಾಡಿ. ಯಾಕೆ? ವರ್ಷಕ್ಕೊಂದೇ ಸಲ ಸಿಗುವಂಥದ್ದು, ಬಳಸ್ಕೊಳ್ಳೋಣ ಅದನ್ನು. ಇಡೀ ವರ್ಷ ನಾವು ಶಕ್ತಿ ಚೈತನ್ಯದಿಂದ ಕೂಡಿ ಆರೋಗ್ಯಪೂರ್ಣವಾಗಿದ್ದು, ಆರೋಗ್ಯಪೂರ್ಣವಾದಂಥ ದೇಹ, ಆರೋಗ್ಯಪೂರ್ಣವಾದಂಥ ಮನಸ್ಸು, ಆರೋಗ್ಯಪೂರ್ಣವಾದಂಥ ಚಿಂತನೆಗಳು, ಆರೋಗ್ಯಪೂರ್ಣವಾದಂಥ ಮಾತುಗಳು, ಆರೋಗ್ಯಪೂರ್ಣವಾದಂಥ ಯೋಜನೆಗಳು, ಆರೋಗ್ಯಪೂರ್ಣವಾದಂಥ ಯೋಚನೆಗಳು, ಆರೋಗ್ಯಪೂರ್ಣವಾದಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ನಮ್ಮ ಜೀವನವನ್ನು ಸರ್ವ ರೀತಿಯಲ್ಲೂ ಕೂಡ ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳೋಣ ಅಂತ ಹೇಳಿ ನಮ್ಮೆಲ್ರಿಗೂ ಕೂಡ ಕೇಳ್ಕೊಳ್ತಾ ಇದ್ದೀನಿ. ಓಕೆ, ಹಾಗಾಗಿ ಈ ರಾಶಿಗಳ ಬಗ್ಗೆ ಏನು ಜಾಸ್ತಿ ಏನು ಮಾತಾಡೋಕ್ಕೋಗಲ್ಲ. ಇದನ್ನು ವಿಶೇಷವಾಗಿ ಎಲ್ಲರೂ ಪಾಲನೆ ಮಾಡಿ. ಒಂದು ಟಿಪ್ಸನ್ನು ಕೊಡೋದಕ್ಕೆ ನಾನು ಇಷ್ಟಪಡ್ತೀನಿ. ಏನು? ಅಷ್ಟಲಕ್ಷ್ಮಿ ವೈಭವ ಅಲ್ವಾ? ಅಷ್ಟಲಕ್ಷ್ಮಿ ವೈಭವದಲ್ಲಿ ಕೊಡುವಂಥ ವಿಶೇಷವಾದ ಒಂದು ಟಿಪ್ಸ್ ಯಾವುದು ಅಂತ ಅನ್ನೋದಾದರೆ, ಮನೆಯ ಪಶ್ಚಿಮ ಭಾಗದಲ್ಲಿ ಅನಂತ ಶಯನ. ಅಂದರೆ ಅನಂತ ಶಯನ ಅಂತಂತಂದರೆ ಶ್ರೀಮನ್ ಲಕ್ಷ್ಮೀನಾರಾಯಣ ಎಲ್ಲಿ ವಾಸುಕಿಯ ಮೇಲೆ ಮಲಗಿರುವಂಥದ್ದು, ಅನಂತನ ಮೇಲೆ ಮಲಗಿರುವಂಥದ್ದು, ತಾಯಿ ಲಕ್ಷ್ಮಿ ಅವನ ಪಾದವನ್ನು ಒತ್ತುತ್ತಾ ಇರೋಂಥದ್ದು, ಸೇವೆ ಮಾಡ್ತಾ ಇರೋಂಥದ್ದು. ಮಾಡ್ತಾ ಇದ್ದಾಗ ಏನಾಗುತ್ತೆ, ಬ್ರಹ್ಮನ ವಿಷ್ಣುವಿನ ನಾಭಿ ಕಮಲದಿಂದ ಬರುವಂಥದ್ದು ಬ್ರಹ್ಮನ ಸಂಕೇತ. ಇದು ಏನನ್ನ ತಿಳಿಸುತ್ತೆ ಅಂತಂದ್ರೆ, ಒಬ್ಬ ಮನುಷ್ಯನಿಗೆ ಬರೀ ಪವರ್ ಮಾತ್ರ ಇದ್ರೆ ಸಾಲದು, ಜೊತೆಗೆ ಫೈನಾನ್ಸು ಇರಬೇಕು. ಯಾವ ಮನುಷ್ಯನಿಗೆ ನಾಲೆಡ್ಜು, ಪವರು ಜೊತೆಗೆ ಫೈನಾನ್ಸು ಬರುತ್ತೋ ಪ್ರೊಡಕ್ಟಿವಿಟಿ ತುಂಬ ಚೆನ್ನಾಗಾಗತ್ತೆ ಅಂತ ನೋಡಿ. ಹೆಂಗೆ ಶ್ರೀಮನ್ ಲಕ್ಷ್ಮೀನಾರಾಯಣ ಜ್ಞಾನನೂ ಇದೆ, ಶಕ್ತಿನೂ ಇದೆ, ತಾಯಿ ಲಕ್ಷ್ಮಿ ಬಳಿ ಫೈನಾನ್ಸ್ ಇದೆ. ಇವರಿಬ್ಬರು ಸೇರಿದಾಗ, ಈ ಎರಡೂ ಶಕ್ತಿಗಳು ಸೇರಿದಾಗ ಏನಾಗುತ್ತೆ, ಅಲ್ಲಿಂದ ಉಗಮಗುವಂಥದ್ದೇ ಬ್ರಹ್ಮ ಅಂತ. ಅದೇ ರೀತಿ ನಮ್ಮ ಜೀವನದಲ್ಲೂ ಕೂಡ ನಮ್ಮ ಶಕ್ತಿ ಚೈತನ್ಯ ಜೊತೆಗೆ ಈ ಹಣಕಾಸಿನ ಚೈತನ್ಯವೂ ಸೇರಿ ನಮ್ಮ ಜೀವನದಲ್ಲಿ ಬೇಕಾಗಿರುವಂಥದ್ದು ಸಕಲವನ್ನು ಪಡೆಯುವಂತಹ ಬ್ರಹ್ಮನನ್ನು ಸೃಷ್ಟಿ ಮಾಡುವಂತಹ ಅವಕಾಶ ನಮ್ಮ ಜೀವನದಲ್ಲಿ ಯಥೇಚ್ಛವಾಗಿ ಕೂಡಿ ಬರಲಿ ಅಂತ ತಿಳ್ಕೊಳ್ಳಿ. ಯಾಕೆಂತಾರೆ ಪಶ್ಚಿಮ ಭಾಗ ವರುಣನ ಜಾಗ. ಹಾಗಾಗಿ ವರುಣ ಇಲ್ಲದಿದ್ರೆ ಯಾವುದೂ ಇಲ್ಲ. ವರುಣ ಇದ್ರೇನೆ ಜೀವನದಲ್ಲಿ ಜೀವನ್ ಸ್ಮರಣ, ಜೀವನ್ ಸ್ಫುರಣ, ಇಲ್ಲದಿದ್ದರೆ ಬರೀ ಮರಣ. ಹಾಗಾಗಿ ವರುಣನ ಕೃಪಾ ಕಟಾಕ್ಷ ನಮಗೆ ಆಗಬೇಕು ಅಂತ ಅನ್ನೋದಾದಾಗ ಈ ರೀತಿಯಾಗಿ ನಾವು ಅನಂತಶಯನನ್ನ ಮನೆಯ ಪಶ್ಚಿಮ ಭಾಗದಲ್ಲಿ ಇಟ್ಟು ಅದಕ್ಕೆ ವಿಶೇಷವಾಗಿ ಸಿಲ್ವರ್ ಕಲರ್ ಫ್ರೇಮನ್ನು ಮಾಡಿ ಇಟ್ಕೊಳ್ಳಿ. ಭಗವಂತ ಎಲ್ರಿಗೂ ಕೂಡ ಸಕಲ ಐಶ್ವರ್ಯಗಳನ್ನ ಕೊಟ್ಟು ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹ, ಆನಂದ ಸಕಲ ಐಶ್ವರ್ಯಗಳನ್ನು ಯಥೇಚ್ಛವಾಗಿ ಕೊಡಲಿ. ಶಿವನ ಕೃಪಾ ಕಟಾಕ್ಷ ನನಗೆ, ನಿಮಗೆ, ಜಗತ್ತಿನ ಎಲ್ಲರಿಗೂ ದೊರಕಲಿ. ಎಲ್ಲರ ಜೀವನದಲ್ಲೂ ಕೂಡ ಉತ್ತಮವಾದ ಬುದ್ಧಿ, ಉತ್ತಮವಾದಂಥ ನಡತೆ, ಉತ್ತಮವಾದಂತಹ ಗುಣಲಕ್ಷಣಗಳು ಬಂದು ಪ್ರಪಂಚದ ಹಿತಕ್ಕಾಗಿ, ಮಿತಕ್ಕಾಗಿ ಮತ್ತು ಪ್ರಪಂಚದ ಶ್ರೇಯೋಭಿವೃದ್ಧಿಗೆ ಪ್ರತಿಯೊಬ್ಬರೂ ಕೂಡ ದುಡಿಲಿ. ಎಲ್ಲರೂ ಕೂಡ ಸುಖ, ಶಾಂತಿ, ನೆಮ್ಮದಿಯಿಂದ ಸಹಬಾಳ್ವೆಯನ್ನು ನಡೆಸುವಂಥ ಸದ್ಗುಣವನ್ನು ಆ ಮಹಾಶಿವರಾತ್ರಿಯ ದಿನ ಎಲ್ರಿಗೂ ದೊರಕಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.